ನಮಸ್ತೆ ರೀ ಎಲ್ಲರೂ. ಈ ಹೊಸ ರೆಸಿಪಿ ನೋಡಿರಿ, ಲಾಸ್ಟಲ್ಲಿ ಇದ್ರ ಹೆಸರು ಹೇಳ್ತೀನಿ. ಇದಕ್ಕೆ ಬೇಕಾಗಿದ್ದು ಎರಡು ಸ್ಪೂನ್ ಶುಂಠಿ, ಎರಡು ಸ್ಪೂನ್ ಬೆಲ್ಲ, ಎರಡು ಸ್ಪೂನ್ ರವೆ, ಒಂದು ಗ್ಲಾಸ್ ನೀರು. ಫಸ್ಟು ಒಲೆ ಹಚ್ಕೊಂಡು ಒಂದು ಪಾತ್ರೆ ಅಥವಾ ಬೊಗಣಿ ಇಟ್ಕೋರಿ. ಇಟ್ಕೊಂಡು ಅದಕ್ಕೆ ಒಂದು ಗ್ಲಾಸ್ ನೀರು ಹಾಕಂಬ್ರಿ. ಇದು ಯಾವಾಗ ಅಂದರೆ ನಮಗೆ ನೆಗಡಿ, ಕೆಮ್ಮು, ಜ್ವರ, ಪಿತ್ತ, ಕಫ ಆದಾಗ ಈ ಥರ ಮಾಡ್ಕೊಂಡು ಕುಂಟ್ರೆ ರಿಲೀಫ್ ಆಗುತ್ತೆ. ಆಮೇಲೆ ಬೇಗ ವಾಸಿನೂ ಆಗ್ತದೆ ರೀ. ಇದು ನೋಡಿರಿ, ಎರಡು ಸ್ಪೂನ್ ಹಸಿ ಶುಂಠಿ ಹಾಕ್ಕೊಂಡೀನಿ ರೀ. ಆಮೇಲೆ ಇದಕ್ಕೆ ಬೆಲ್ಲ ಹಾಕೊಂಬ್ರಿ. ಸ್ವಲ್ಪ ಅಲ್ಲಾಡಿಸ್ಕೊಂಡು ಎರಡು ಸ್ಪೂನ್ ಬೆಲ್ಲ, ಸಣ್ಣ ಸ್ಪೂನಿಂದ ಎರಡು ಸ್ಪೂನ್ ಬೆಲ್ಲ. ಸೊ ಬೇಗನೂ ಆಗುತ್ತೆ, ಆಯಿಲು ಯಾವುದೂ ಇರಲ್ಲ, ಬೇಗ ವಾಸಿನೂ ಆಗುತ್ತೆ ರೀ, ರಿಲೀಫ್ ಆಗುತ್ತೆ ಮೇಯ್ನಾಗಿ. ಅದಕ್ಕೆ ಈ ರೆಸಿಪಿ ನೀವು ಮಾಡಿ ನೋಡಿರಿ. ನಿಮ್ಗೆ ಎಂಥದೇ ನೆಗಡಿ ಕಫ ಆಗಿದ್ದರೂ ಎರಡು ಎರಡು ದಿನ ಇದು ಕುಡಿದ್ರೆ ಕಡಿಮೆ ಆಗುತ್ತೆ. ಇದನ್ನು ಕುದಿಯೋಕೆ ಕುದಿಸ್ಕೊಳ್ಳೋಣ ರೀ ಈಗ. ಸೊ ಚೆನ್ನಾಗಿ ಇದು ಕುದಿಬೇಕು. ಶುಂಠಿ ಮತ್ತು ನೀರು ಬೆಲ್ಲಲ್ಲಿ ಬೆರಿಬೇಕು ಚೆನ್ನಾಗಿ, ನೀರಲ್ಲಿ ಬೆರಿಬೇಕು ಚೆನ್ನಾಗಿ ರೀ. ನೋಡಿರಿ, ಹಿಂಗೆ ಮುಚ್ಚಳ ಮುಚ್ಚಿಟ್ಟು ಸ್ವಲ್ಪ ಕುದಿಸಂಬ್ರಿ ಚಲೋ. ಕುದಿಸಿದಾದಮೇಲೆ ನಾವು ಅದನ್ನು ಈ ಥರ ಕುದಿ ಬರ್ಬೇಕು ರೀ. ನೋಡಿರಿ ಹೆಂಗೆ ಕುದಿ ಬರ್ಲತ್ತದ ಹಂಗೆ ಕುದಿ ಬರಬೇಕು. ಕುದಿ ಬಂದಮೇಲೆ ಇದನ್ನು ನಾವು ಸೋಸ್ಕೋಬೇಕ್ರಿ. ಒಂದು ಜಗ್ಗು ಅಥವಾ ಯಾವ್ದನ ಒಂದು ಪಾತ್ರೆಗೆ ಇದನ್ನು ಸೋಸ್ಕೊಂಬಂಬ್ರಿ. ನೋಡಿ, ನಾನು ಜಗ್ಗಿಗೆ ಸೋಸ್ಕೊಳತ್ತೀನಿ. ಒಬ್ರಿಗೆ ಆಗೋಷ್ಟು ನಾನು ಮಾಡಿ ತೋರ್ಸತ್ತೀನಿ ರೀ. ಇದು ಊಟಕ್ಕಿಂತ ಮುಂಚೆ ಊಟಕ್ಕಿಂತ ಮುಂಚೆ ಆದರೂ ತೊಗೋಬೋದು, ಅಥವಾ ಮಲ್ಗೋಕ್ಕಿಂತ ಒನ್ ಅವರ್ ಮುಂಚೆ ಇದನ್ನು ಮಾಡ್ಕೊಂಡು ಕುಡಿದ್ರೆ ಎಂಥದೇ ನೆಗಡಿ ಕಫ ಇದ್ದರೂ ಬೇ ವಾಸಿ ಆಗುತ್ತೆ, ರಿಲೀಫ್ ಆಗುತ್ತೆ, ನಿದ್ದೆನೂ ಬರುತ್ತೆ. ನೋಡಿ, ಅದೇ ನೀರನ್ನ ಮತ್ತಿವಾಗ ಬೊಗಣಿ ಹಾಕೊಂಬ್ರಿ. ಹಾಕ್ಕೊಂಡು ಒಂದೆರಡು ಸೆಕೆಂಡು ಮತ್ತು ಒಲೆ ಹಚ್ತೀವಲ್ರಿ ನೋಡಿ, ಈ ಥರ ಕಳಮಳ ಕಳಮಳ ಅಂತಿರಬೇಕು. ಆವಾಗ ಎರಡು ಸ್ಪೂನ್ ರವೆ ಹಾಕ್ಬೇಕ್ರಿ ಇದಕ್ಕೆ. ಈ ಥರ ಬೇಕಾದರೆ ಜಾಸ್ತಿ ಹಾಕ್ಕೋಬೋದು ರವೆ, ಒಂದು ಅರ್ಧ ಸ್ಪೂನ್ ಹೆಚ್ಚಿಗೆ ಹೆಚ್ಚು ಕಮ್ಮಿ ಗಟ್ಟಿ ಆಗುತ್ತೆ. ಸ್ವಲ್ಪ ಕಮ್ಮಿ ಹಾಕ್ಕೊಂಡ್ರೆ ಕುಡಿಯೋ ಥರ ಗಂಜಿ ಥರ ಆಗುತ್ತೆ ರೀ. ಸೊ ನಾನು ಎರಡೇ ಸ್ಪೂನ್ ಹಾಕ್ಕೊಂಡಿದ್ದು, ಮೇಲೆ ಸುಮ್ಮನೆ ಒಂಚೂರು ಹಾಕ್ಕೊಂಡಿದ್ದು. ನೋಡಿ, ಇದನ್ನು ಚೆನ್ನಾಗಿ ಎರಡು ನಿಮಿಷ ಕುದಿಸ್ಬೇಕ್ರಿ. ಇವಾಗ ರವೆ ಸ್ಪೂನಿಗೆ ಹತ್ತತ್ತಿಲ್ಲ ರೀ. ನೋಡಿರಿ, ಈಗ ಹತ್ತತ್ತಿಲ್ಲ. ಇವಾಗ ಅದು ಸ್ಪೂನಿಗೆ ಯಾವಾಗ ಹತ್ತುತ್ತೋ ಅದು ಬೆಂದಿದೆ ಅಂತ ಅರ್ಥ. ಅಥವಾ ಬೆಂದಿ ಬೆಂದಿದ್ದು ನಿಮ್ಗೆ ಗೊತ್ತಾಗ್ತಿತ್ತಂದರೆ ಪರವಾಗಿಲ್ಲ. ನೋಡಿ, ಈ ಥರ ಬೇಯಬೇಕು, ಹಿಂಗೆ ಈ ಥರ ಹತ್ಕೊಬೇಕು ರವೆ. ಸೊ ನಮ್ಮದು ಗಂಜಿ ರೆಡಿ ಆಗಿದೆ ಅಂತ ಅರ್ಥ.
ಇದು ಶುಂಠಿ ಗಂಜಿನೂ ಅಂತಾರೆ, ನಮ್ಮ ಕಡೆ ಸಜ್ಜಕನೂ ಅಂತಾರೆ. ಶುಂಠಿ ಹಾಕ್ಕೊಂಡು ಕುಡಿಯೋದ್ರಿಂದ ಎಲ್ಲ ಪಿತ್ತನೂ ಕಡಿಮೆ ಆಗುತ್ತೆ ರೀ. ಸೊ ಸ್ಪೆಷಲಿ ನೆಗಡಿ ಬಂದಾಗ ಇದನ್ನು ಮಾಡ್ಕೊಂಡು ಕುಡಿದ್ರೆ ರಿಲೀಫ್ ಆಗುತ್ತೆ. ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಇದನ್ನು ಮಾಡಿ ಕುಡಿಬೇ ಕುಡಿಬೋದು ರೀ. ನೋಡಿರಿ, ಆಯಿತು ಇಷ್ಟೇ. ಒಂದು ಬಟ್ಲಿಗೆ ಹಾಕ್ಕೊಂಡು ಬಿಸಿ ಬಿಸಿ ಇದ್ದಾಗೆ ಇದನ್ನು ಹಾಗೆ ಕುಡಿಬೇಕು. ನಮ್ಮ ರವೆ ಗಂಜಿ, ಸಜ್ಜಕ ಅಥವಾ ಶುಂಠಿ ಗಂಜಿ ರೆಡಿ. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿರಿ. ಧನ್ಯವಾದ.